Hello everyone, welcome or welcome back to my YouTube channel. ಇವತ್ತು ಫುಲ್ ಟ್ರೆಡಿಷ್ನಲ್ ರೆಡಿ ಆಗಿದ್ದೀನಿ, ಯಾಕಂದರೆ ಇವತ್ತು ಚಾಮುಂಡೇಶ್ವರಿ ಅಮ್ಮನವ್ರದ್ದು ಬರ್ಡೇ ಇರೋದ್ರಿಂದ ಹೋಮ ಇಟ್ಕೊಂಡಿದ್ದೀವಿ ಮನೇಲಿ. ಅದಕ್ಕೋಸ್ಕರ ಎಲ್ಲರೂ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀವಿ. ಸೊ ಅಲ್ಲಿ ಪೂಜಾರಿಗಳು ರೆಡಿ ಮಾಡ್ತಿದ್ದಾರೆ, ತೋರಿಸ್ತೀನಿ ಬನ್ನಿ. ಬಿಂದು ಸೈಡ್ ಹೋಗು.
ಅಲ್ಲಿ ಹೂವು ಅವ್ರಿಗೆ ಕೊಟ್ಬಿಡಲ್ಲ ಅಲಂಕಾರ ಮಾಡಕ್ಕೆ.
ನಿಮ್ದೆಲ್ಲ ಸಾಕಾಯ್ತಾ?
ಇವಳು ಇವಳು ಯಾರು ಯಾರ ನೀನು ಬಿಂದು? ಯಾರು ನೀನು?
ನಾನು ರೇಖಾ ಅಂತ. ಎಲ್ಲಿದ್ದಾನಂತ
ನೀನು ಯಾರು?
ಹಾ, ಹೌದು ಹೌದು ಹೌದು, ಅಂತ ಬರುತ್ತೆ. ಎಲ್ಲ ಕಟ್ ಮಾಡ್ಕೊಡ್ರಿ. ಹಾ, ಖಾಲಿ ಮಾಡ್ತೀರಾ ತಾನೇ?
ಒಂದ್ ಐದು ಹಾಕ್ ಮಗ.
ಇನ್ನ ಮೊಸರು ಇದು
ಇನ್ನು ಮೊಸರು ಹಾಲೆಲ್ಲ ಹಾಕ್ತಾರೆ. ಇನ್ನೂ ಜೇನುತುಪ್ಪ ಎಲ್ಲ ಇದು ಮಾಡ್ಬೇಡ, ಬಿಸಿನೇ ಮಾಡಿ ಮಗ.
ಮತ್ತೆ ಎಷ್ಟು ಹಾಕೋದು?
ಒಂದ್ ಐದಾರು ಹಾಕಿ.
ಅವ್ರು ಎಷ್ಟು ಹೇಳಿದ್ರಪ್ಪ ಅವರು, ಎಷ್ಟು ಮಾಡಿ ಅಂದ್ರಪ್ಪ ಅವರು?
ಹಾ,
ನಿಮ್ ನಮ್ಗೆ ಎಷ್ಟು ಬೇಕು?
ಅವರೆಲ್ಲ ಮಾಡಿ ಖಾಲಿ ಮಾಡ್ಬೇಕು ಅಂದ್ರು.
ಹಾ, ಖಾಲಿ ಆಗಿಲ್ಲ ಕಣೆ, ಸ್ವಲ್ಪ ಮಾಡ, ಅರ್ಧ ಮಾಡಿದ್ರೆ ಸಾಕು.
ನಮ್ ಖಾಲಿ ಮಾಡಕ್ ಆಗಲ್ವಲ್ಲ. ಮತ್ತೆ
ಕಟ್ ಮಾಡ್ಬಿಡಿ.
ಸೈಡಲ್ಲಿ ಇಟ್ಟಿಲ್ಲ ಗಣೇಶ.
ಅಲ್ಲಿ
ಇನ್ನು ಒಂದು ನಿಮಿಷ.
ಇಷ್ಟು ಚಿಕ್ಕ ಸಾಕಾ?
ಚೆನ್ನಾಗಿ ಸೈಡಿಗೆಲ್ಲ ಮುಟ್ಕೋತವೆ.
ಇಲ್ಲಿಗೆ ಉಲ್ಟಾ ಆಯ್ತಾ ಇದು?
ಹ್ಞೂ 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 ಕರೆಕ್ಟಾಗಿದೆ.
ಕರೆಕ್ಟ್ ಆಯ್ತಾ?
ಇಲ್ಲ ಕಣ, ಹಾಕು. ಮೂಲೆ ಸೇರ್ಸ್ ಇನ್ನೊಂದು ಅದಲ್ಲ ಅಲ್ಲಿ.
ಸರಿ, ದೊಡ್ಡದ್ ಬೇಕು, ನೀನು ಚಿಕ್ಕದಾಗ್ದೆ.
ದೇವ್ರ ದೃಷ್ಟಿ.
ಇಷ್ಟು ಹಿಂಗ್ ಮಾಡ,
ಮಾಡ್ಬಾರ್ದು
ಇಲ್ಲೊಂಚೂರು ಉದ್ದ ಮಾಡ್ಕೋಬೋದು, ಫುಲ್ ಬೇಡ.
ಕಾರ್ಪೆಟ್ ಹಾಕೊಡ್ಬೋದಾಗಿತ್ತು ಜಯಂತಿ, ಆಗಲ್ಲ ಇಲ್ಲಿ ದೊಡ್ಡದು ಹಿಡಿಕಿಲ್ಲ.
ಬೇಡ.
ಇದು ತೆಗಿಬೇಕು ಕಾರ್ಪೆಟ್ ಹಾಕಕ್ಕೆ.
ಅದೊಂದು ಏಜ್, ಆಮೇಲೆ ಆ ಕ್ರೇಜ್ ಹೊರ್ಟೋಗತ್ತೆ.
ಹೌದು, ಆ ಟೈಮಲ್ಲಿ
ರೆಡಿ ಆದ್ಮೇಲೆಲ್ಲ ಯಾರು ಕೆಲಸ ಮಾಡ್ಬೇಕು ಅನ್ನೋದು ಯೋಚನೆ ಮಾಡಲ್ಲ. ರೆಡಿ ಆದ್ಮೇಲೆ ರೆಡಿ ಆಗಕ್ಕಿಂತ ಮೊದಲು ಏನ್ ಬೇಕು ಹೇಳಿ ಮಾಡ್ತಾರೆ.
ಪಾಪ ಹುಡುಗಿ ತುಂಬಾ ಕೆಲಸ ಮಾಡುತ್ತೆ.
ಹೌದು, ಅದಂತೂ ನಿಜ.
ಇಷ್ಟೊಂದೆಲ್ಲ ಡೆಕೋರೇಷನ್ ಮಾಡಿ.
ಬೇಗ ಬೇಗ ಮಾಡು.
ಏಯ್ ಮಾಡಪ್ಪ, ನಿಧಾನಕ್ಕೆ ಎಲ್ಲ.
ವಿಡಿಯೋ ಮಾಡ್ತಾರೆ ಅವರು.
ಜೇನುತುಪ್ಪ ಕೊಡು.
ಹಾಂ, ಯಾವುದು
ಅಲ್ಲಿದೆಯಲ್ಲ ಕಪ್ಪದು ಬಾಟ್ಲು.
ಇದೆಯಾ?
ಹಾ, ಇದೆ.
ಏನ್ ಜೇನುತುಪ್ಪನ
ಅಲ್ಲೇ ಇದೆಯಲ್ಲ, ಇಟ್ಕೊಂಡಿದಾರಲ್ಲ
ಹಾ, ಲೋಟಗಳು ಕೊಟ್ನಲ್ಲ.
ಲೋಟಗಳು.
ಇದು ಎತ್ತಾಕತ್ತೆ ಬಿಡು, ಕೈಯಲ್ಲಿ ಎತ್ಕೊ.
ಅವ್ರ ಹತ್ರನೇ ಇದೆ ಜೇನುತುಪ್ಪ.
ಇಲ್ಲಿಂದ ತೊಳ್ಕೊಬೇಕು ಅಮ್ಮಗೆ ಪೂಜೆ ಮುಂಚೆ.
ತೊಡಿಬಾರ್ದು ಈಗ, ಬರ್ಲಾಕ್ಬಿಡ್ದು ಬಿಡು, ಹಂಗೆ ಸಿಟ್ಕೊಂಡು ಬರ್ಲಾಕ್ಬಾರ್ದು ಈಗ, ಎಲ್ಲ ಐತೆ.
ಸಾಕ್ ಸಾಕ್ ಬಿಡು, ಏನಾಗಲ್ಲ, ಬಿದ್ದಿದೆ ಏನಾಗುತ್ತೆ, ಅದು ತುಳಸಿ ತಾನೆ.
ಪೀಠಾಂ ಪರಿಕಲ್ಪ್ಯ ತದುಪರಿ ಸುವರ್ಣ ರಾಜಾತಂ ತಮ್ರವಕಾರಕಂ ಸುಗಂಧರತ್ನಾರ್ಕಣ ಕುರ್ಚ ಸರಗ್ವಸ್ಯ ವಲ್ಲಭ ಇಂಡಸ್ಯ ಕುಂಭಸ್ಯ ಇತಿ ಜಲಂ ದತ್ವಾ ಶಿವಃ ಪಶ್ಯಂತು. ಗಂಧಾಃ ಗನ್ ಗಂಧಾಃ ಸುಗಂಧಾಃ ಸುಮನಸಃ ಸೋಮಾನಮಸ್ತು ಅಕ್ಷತಾಃ ಪಾಂತು ಅಕ್ಷತಾಃ ದಕ್ಷಿಣಾಃ ಪಾಂತ ದಕ್ಷಿಣಾಃ ದರ್ಭಾಃ ಸುದರ್ಭಾಃ ಅಸ್ಮಿನ್ ಕುಂಭಮಂಡಲೀಕಾರೂಪವರ್ಣಂ ಆವಾಹಯಾಮಿ. ಇಮಂ ಮೇ ವರ್ಣಾಸುರಮಧ್ಯಾಯ ಮೃಡಾಯ ತತ್ವಯಾಮಿ ಬ್ರಹ್ಮಣಾಂತಮಾನಾಸ್ತೆ ದಸಾಸ್ತ ಯಜಮಾನ ವಿರ್ಮೇಹ ಯೇನಮಾವರ್ಣ ಪ್ರಮೋಸಿ ಗಂಗಾ ತುಂಗಾ ದರದನಯ ಗಂಡಕೀ ಸುರ್ಣರೇಕಂ ಕಾವೇರಿ ದೇವತಾಭ್ಯೋ ನಮಃ. ಅಂದ್ರೆ ಮಹಾವಿಷ್ಣುವಿಗೆ ಗೊತ್ತಿರುತ್ತೆ. ಅದು ಕುಡಿದ ನಂತರ ಸಂಹಾರ ಮಾಡ್ತಾನೆ, ಎರಡು ಭಾಗ ಆಗುತ್ತೆ. ತಲೆ ಭಾಗನೇ ಬಂದು ರಾಹು, ಬಾಲದ ಭಾಗ ಬಂದು ಕೇತು ಅಂತ. ತಲೆಯಲ್ಲಿ ವಿಷ ಇರುತ್ತೆ, ಬಾಲದಲ್ಲಿ ಅಮೃತ ಇರುತ್ತೆ ಅಂತ. ನೋಡಿ, ಯಾವುದೇ ಒಂದು ತೀರ್ಥ ಸ್ಪೂನ್ ನೋಡಿದ್ರೆ ಹೀಗೆ ಇರುತ್ತೆ ಅಲ್ವಾ? ಇದು ನಾಗರೇಡೆ ನಾ ಅಂದ್ರೆ ತಲೆಯನ್ನ ಇಟ್ಕೊಂಡು ಬಾಲದ ತೀರ್ಥವನ್ನ ತಗೊಂಡ್ವಿ ಅಂದ್ರೆ ಅಮೃತ ಅಂದ್ರೆ ನಾವು ತೀರ್ಥವನ್ನು ತಗೊಂಡ್ವಿ. ಅಮೃತ ಕುಡಿದಾಗ ಏನಾಗುತ್ತಂದ್ರೆ ಸಂಹಾರ ಮಾಡ್ತಾ ಅದು ಕೆಳಗಡೆ ಬೀಳುತ್ತೆ. ಕೆಳಗಡೆ ಬಿದ್ದಾಗ ಏನಾಗುತ್ತೆ? ಮಾವಿನ ಗಿಡದ ಮೇಲೆ ಬೀಳುತ್ತೆ. ಆ ಮಾವಿನ ಸೊಪ್ಪೆ ಯಾಕೆ ಕಳಸಕ್ಕಿಡೋದು? ಬೇರೆ ಸೊಪ್ಪುಗಳೆಲ್ಲ ಇದ್ವಲ್ಲ, ಇಡ್ಬೋದಾಗಿತ್ತಲ್ವ? ಮಾವಿನ ಸೊಪ್ಪೆ ಯಾಕೆ ಅಂದ್ರೆ ಅಮೃತವನ್ನು ಅದ್ರ ಮೇಲೆ ಬಿದ್ದಿರೋದು ಪವಿತ್ರವಾಗಿರುತ್ತೆ ಅಂತ. ಮತ್ತೆ ಕೆಳಗಡೆ ಬಿದ್ದಾಗ ಏನಾಗುತ್ತೆ? ಹುಲ್ಲು ಮೇಲೆ ಬೀಳುತ್ತೆ. ಹುಲ್ಲು ನಾವು ದರ್ಬೆ ಅಂತ ಇಟ್ಕೊಂಡು ನಾವು ಪೂಜೆಯನ್ನ ಮಾಡ್ತೀವಿ. ಹಾಗಾಗಿ ಅದೇನಾಗತ್ತಂದ್ರೆ ಅದು ಆ ಕೆಟ್ಟ ಗ್ರಹಗಳೇ ಆಗಿದ್ರು ಅವರು ಒಂದು ಪೂಜೆ ಒಂದು ನೈವೇದ್ಯವನ್ನು ಮಾಡೋದ್ರಿಂದ ಅವರು ನಮಗೆ ಒಳ್ಳೆಯದನ್ನ ಮಾಡ್ತಾರೆ ಅನ್ನುವಂಥದ್ದು. ಹಾಗಾಗಿ ಆ ರಾಹುದೇವರನ್ನ ಮನಸ್ಸಲ್ಲಿ ಪ್ರಾರ್ಥನೆ ಸಹ ಮಾಡ್ಕೊಳ್ಳಿ. ನೋಡಿ, ಅದು ದೇವಾದಿ ಧಾನ್ಯ ಬಂದು ದುರ್ಗಾ ದೇವತಾಭ್ಯೋ ನಮಃ. ದುರ್ಗಾ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಮದಾ ಕಾತ್ಯಾಯನಾಯುಧೆ ಕನ್ಯಾಕುಮಾರಿ ವೇದನೋ ದುರ್ಗಿ ಪ್ರಚೋದಯಾತೆ. ಓಂ ಭೂಃ ದುರ್ಗಾ ದೇವತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೀ ಕರೋಮಿ. ಓಂ ಮದಾ ಕ್ಷೇತ್ರದ ವಯಾಗಂ ಇದೇನೇನ ಜಿಯಾಮಸಿ ಗಾಮಶ ಭೂಷಯತ್ವಾ ಧನಾಮೃಡಾದಸೆ ಕ್ಷೇತ್ರವಾ ದುರ್ಗೆ ಪ್ರಚೋದಯಾತೆ. ಓಂ ಭೂಃ ದುರ್ಗಾ ದೇವತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಅಭಿಮುಖೀ ಕರೋಮಿ ಧ್ಯಾಯಾಮಿ ಧ್ಯಾನ ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸನ ಸಮರ್ಪಯಾಮಿ. ತಗೊಳ್ಳಿ ತೀರ್ಥ. ಅವ್ರು ತೋರಿಸಿ ಅಲ್ಲ, ನೀವು ತಗೊಂಡೋಗಲ್ಲ, ದೇವ್ರಿಗೆ ತೋರಿಸಿ ಅಲ್ಲಿ ಮುಗಿಸ್ತಾರೆ ಇಡಿ. ಪಾದಾರವಿಂದ್ಯೋ ಪಾದಾರವಿಂದ್ಯೋ ಇಲ್ಲ ಪೂಜೆ ಎಲ್ಲ ಮುಗಿತು ಹೋಮ.
ಬೇಕು ಅಂದ್ರೆ ಕೇಳ್ತಾರೆ, ಸುಮ್ನಿರಲ್ಲ.
ಅವ್ರ ಭಯ ಇರೋದೆಲ್ಲ ಅಡ್ಜಸ್ಟ್ ಮಾಡ್ತಾರೆ. ಲಕ್ಷ್ಮೀಫಲಾನಿ ವಿದ್ಯಾ ಸಮರ್ಪಯಾಮಿ, ನಾರಿಕೇಳಾನಿ ವಿದ್ಯಾ ಸಮರ್ಪಯಾಮಿ, ಆತಾಫಲ ವಿದ್ಯಾ ಸಮರ್ಪಯಾಮಿ, ದಾಳಂಬ್ರ ವಿದ್ಯಾ ಸಮರ್ಪಯಾಮಿ, ಮಾಂಬಳ ಫಲ ವಿದ್ಯಾ ಸಮರ್ಪಯಾಮಿ, ದ್ರಾಕ್ಷಿ ಫಲ ವಿದ್ಯಾ ಸಮರ್ಪಯಾಮಿ, ಪಂಚಫಲ ನೈವೇದ್ಯ. ಆಯ್ತಾ?
ಹಾ, ಇವ್ ವಿಗ್ರಹ ತೊಳ್ಕೊ ಬರ್ಬೇಕಾ? ಚಾಮುಂಡೇಶ್ವರಿ ವಿಗ್ರಹ ಎಲ್ಲಿ? ವಿಗ್ರಹ ತೊಳಿಬೇಕು ತಾನೆ?
ಹ್ಮ್ ಗೊತ್ತಿಲ್ಲ.
ಹ್ಮ್
ಇಲ್ಲ, ಇವ್ರಿಗೆ ಯಾರು ಬರಲ್ಲ. ಇಲ್ಲ, ಒಂದು ಬಟ್ಲಲ್ಲಿ ಕೈಯಲ್ಲಿ ನೀರು ಹಚ್ಕೊಳಕ್ಕೆ ಅಷ್ಟೇ. ಹಂಗೆ ಅಭಿಷೇಕದಲ್ಲೆಲ್ಲ ಪಾಣಿ ಆಗುತ್ತೆ.
ಗುರುಗಳೇ ಎಲ್ಲ ಮಡಗಿರ್ಬೇಕು ಹೇಳಿ ಗುರುಗಳೇ.
ಗಣಪತಯೇ ಸ್ವಾಹಾ, ಗಂ ಗಣಪತಯೇ ಸ್ವಾಹಾ, ಗಂ ಗಣಪತಯೇ ಸ್ವಾಹಾ, ಗಂ ಗಣಪತಯೇ ಸ್ವಾಹಾ. ಓಂ ಗಣಾನಾಹಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀರಮಮಸ್ವಸ್ತಮಾನ್ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಸದಭ್ಯ ಸ್ವಾಹಾ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವಿರಾಯ ಇದನ್ನಮಃ. ಓಂ ಮದ.
ಇದು ಇದು ಬತ್ತಲ್ಲಿರ್ತದೆ.
ಬರ್ತೀನಿ ಅಂತೀನಿ ನಾನೇ ಅಲ್ಲಿ.
ಆರತಿ ಮಾಡೋದ್ರೆ ಈಗೆಲ್ಲ ಎತ್ತುವಾಗ ಮಾಡೋದು ಆರತಿ ಅಂತ ಹೇಳು.
ಹಾ, ಈಗೆಲ್ಲ ನಾನ್ ಹೇಳ್ತಾ ಇದ್ದೀನಿ ಮಮ್ಮಿಗೆ ಇದ ಅದ್ಬಿಟ್ ಅದನ್ನ ಎತ್ತಬಿಟ್ಟು ಬಿಸಾಕದ ನಿನ್ನೆ.
ಈಗ ಆಯ್ತು. ಮಾತಾಡ್ಬೇಕು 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 ನಾನು ಅಮ್ಮ, ನಾನು ಏನ್ ಮಾಡ್ತೀನಿ ಹೆಲ್ಪ್ ಆದ ನಿಮ್ಗೆ.
ಪೂಜೆ ಮುಗೀತು, ಇವಾಗ ಊಟನೂ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ರೆ like, share and subscribe. Thank you, bye bye.